ನಾಲ್ಕು ಮೇಲೆ.
ಅಲ್ಲಮಪ್ರಭು ಕಲ್ಯಾಣ ಮಂಟಪಕ್ಕೆ ಹತ್ತಿದೆ, basaveshwara ಕಲ್ಯಾಣ ಮಂಟಪಕ್ಕೆ ಹದಿನೈದು ಇದೆ.
ಹದಿನೈದು ರೂಮ್ಸ್ಗಳಿವೆ.
ಹದಿನೈದು.
ಅಲ್ಲೂ ನಾಲ್ಕು ಡೈನಿಂಗ್ ಹಾಲ್ ಸೇಮ್. ಇಲ್ಲೂ ನಾಲ್ಕು room A C.
ಹ್ಞೂ ಹ್ಞೂ ಡೈನಿಂಗ್ ಹಾಲಲ್ಲಿ ಎಷ್ಟು ಜನ ಊಟ ಮಾಡ್ಬೋದು?
Four hundred
ಇಲ್ಲಿ ಎಷ್ಟು ಜನ ಕೂತ್ಕೋಬೋದು ಫಂಕ್ಷನಲ್ಲಿ?
thousand capacity ಇದು, ತೌಸಂಡ್ ಕೆಪಾಸಿಟಿ.
ಹಾಂ ಹಾಂ ಹಾಂ.
ಜಾಸ್ತಿ ಜಾಸ್ತಿ ಇದೆ. ಎಂಟ್ರೆನ್ಸ್ ಈ ಕಡೆ ಬನ್ನಿ, ಅದು ಇದು ಎಂಟ್ರೆನ್ಸ್ ಬನ್ನಿ, ಮೈನ್ ಎಂಟ್ರೆನ್ಸ್ ಇದು.
ಹುಡುಗರಿಗೆ ರೂಮ್ ಮಾಡ್ಕೊಂಡು.
ಎಷ್ಟು ಲ್ಯಾಪ್ಟಾಪ್ ಫೆಸಿಲಿಟೀಸ್ ಇದೆ ಇಲ್ಲಿ? ಲ್ಯಾಪ್ಟಾಪ್ ಫೆಸಿಲಿಟೀಸ್ ಎಷ್ಟಿದೆ
ಲ್ಯಾಪ್ಟಾಪು ಫೆಸಿಲಿಟೀಸು ಎಷ್ಟಿದೆ ಅಂತ ಕೇಳ್ತಾರೆ. ಈ ರೂಮ್ನಲ್ಲಿ ಎಷ್ಟಿದೆ, ಆರ್ಗಡೆ ಹೊರಗಡೆ ಬೇರೆ ಕೂತ್ಕೊಂತಾರೆ, ಅಲ್ಲೇ ಹಾಲಲ್ಲಿ ಬೇರೆ, ಲೈಬ್ರರಿ ಅಲ್ಲಿ ಬೇರೆ ಕೂತ್ಕೊಂತಾರೆ.
ಹಾಸ್ಟೆಲ್ಗೆ? ಇಲ್ಲಿ ಎಷ್ಟು ನೀವು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತೀರಾ ಅಂದೆ.
ಟೋಟ್ಲಿ ಎಷ್ಟಿದೆಯಪ್ಪ ಇಲ್ಲಿ?
ಎಲ್ಲ
ಎಷ್ಟು ಜನ ಕೊಡ್ತೀರಪ್ಪ?
ಮೂವತ್ತು thirty.
ಮೂವತ್ತು ಜನ.
ಅದು ಶಿಫ್ಟ್ ಇರ್ತದೆ, ಅವ್ರು ಹೋಗ್ತಾರೆ, ಬೇರೆಯವ್ರು ಬರ್ತಾರೆ.
ಹಾಂ ಹಾಂ. ನೀವೆಲ್ಲ ಏನು ವಿದ್ಯಾಭ್ಯಾಸ ಮಾಡ್ತಾಯಿದ್ದೀರಾ?
B B second year.
ನೀವೆಲ್ಲರೂ ಇಂಜಿನಿಯರಿಂಗಾ?
Almost nine.
ನೀವು ಯಾವ ಇಯರು, ಯಾವ course, subject ಯಾವ year?
E C E C branch, second year.
Second year. ನೀವು ನೀವು ಏನು ಆಫ್ಟರ್ ಬಿ ಏನು
Job.
ಏನು ಜಾಬ್, ಯಾವ ಜಾಬ್ ಸಿಗ್ಬೋದು, ಎಷ್ಟು ಸ್ಯಾಲ್ರಿ ಸಿಗ್ಬೋದು?
ನೋಡ್ಬೇಕು ಸರ್, ಪ್ಲೇಸ್ಮೆಂಟ್.
ನೀವು ಜಾಬಲ್ಲಿ ಏನು ಸ್ಪೆಷಲೈಸೇಷನ್ ಮಾಡ್ತಾಯಿದ್ದೀರಾ ಸ್ಟಡೀಸಲ್ಲಿ?
ಪ್ರೋಗ್ರಾಮ್.
ಪ್ರೋಗ್ರಾಮಿಂಗ್. ನೀವು ಪ್ರೋಗ್ರಾಮ್ ಪ್ರೋಗ್ರಾಮಿಂಗಲ್ಲಿ ಏನು ಮಾಡ್ತೀರಾ ನೀವು?
All.
Subject all ಅಂದರೆ ಏನು ಮಾಡ್ತೀರಾ?
C program, Python, Java.
ಹಾಂ, ಇವೆಲ್ಲ ಬೇಸಿಕ್ ಆಯಿತು. ನೆಕ್ಸ್ಟ್
ನೋಡಿ.
ಇವೆಲ್ಲ ಎಲ್ಲ ಯಾರು ಬೇಕಾದ್ರೂ ಕಲಿತಾರೆ. ಬಿ ಎನೇ ಮಾಡ್ಬೇಕಾ? ಎಸ್ ಎಲ್ ಸಿ ಹುಡುಗ ಕಲಿತಾನೆ. ಸಿ ಪ್ರೋಗ್ರಾಮ್ ಕಲಿಯೋಕ್ಕೆ ಬಿ ಎನೇ ಬೇಕಾ? ಒಬ್ಬ ಎಸ್ ಎಲ್ ಸಿ ಹುಡುಗ, ಏಯ್ತ್ ಸ್ಟ್ಯಾಂಡರ್ಡ್ ಹುಡುಗ ಕಲಿತಾನೆ.
ಫೋರ್ ಬರುತ್ತೆ.
ಮತ್ತು ಆಫ್ಟರ್ ಬಿ ಏನು ಜಾಬ್ ಸಿಗ್ಬೋದು, ಏನು ಸ್ಯಾಲ್ರಿ ಸಿಗ್ಬೋದು?
ಡಿಗ್ರಿ ಬೇಕಲ್ಲ, ಡಿಗ್ರಿ ಬೇಕಲ್ಲ ಸರ್.
ಡಿಗ್ರಿ ಯಾಕೆ ಬೇಕಪ್ಪ? ಒಬ್ಬ ಯೂಟ್ಯೂಬ್ ಮಾಡ್ಕೊಂಡು ಇವತ್ತು ಸಂದೀಪ ಕರ್ನಾಟಕದಲ್ಲಿ ಒಂದು ಕೋಟಿ ಗಳಿಸ್ತಾ ಇದ್ದಾನೆ, ನೀವು ನೋಡಿದಿರಲ್ವಾ? ಸುಂದರ್ ಪಿಚೈ ಎಷ್ಟು ಗಳಿಸ್ತಾ ಇದ್ದಾನೆ? ಒಂದು ವರ್ಷಕ್ಕೆ ಸಾವಿರದ ಆರುನೂರ ಎಂಬತ್ನಾಲ್ಕು ಕೋಟಿ ಗಳಿಸ್ತಾ ಇದ್ದಾನೆ ಖರಗ್ಪುರದಲ್ಲಿ I I T ಮಾಡಿ. ಬರೀ ನಾವು ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಜಾಬ್ ನೋಡ್ತೀವಿ ಅಂದರೆ ಆ ಇವತ್ತು ಜಾಬ್ ಆಪರ್ಚುನಿಟೀಸ್ ಹೋಗೋವಂಥದ್ದಲ್ಲ. ನೀವೇನು ಸ್ಟಡೀಸ್ ಮಾಡ್ತಿದ್ದೀರಿ, ಈಗಲೇ ಅರ್ನಿಂಗ್ಸ್ ಮಾಡಬೇಕು. ಹತ್ತು ವರ್ಷದ ಹುಡುಗಿ ಲಂಡನ್ನಲ್ಲಿ ಮೂರುನೂರ ಎಂಬತ್ನಾಲ್ಕು ಕೋಟಿ ಡಾಲರ್ಸ್ ಗಳಿಸಿದಾಳೆ. ಹತ್ತು ವರ್ಷದ ಹುಡುಗಿ ಬರೀ ಡಾಲ್ಸ್ಗಳು ಅವು ಇವು ಮಾಡಿಕೊಂಡು. ಬರೀ ಏನು ಬರೀ engineering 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 A T engineering ಎಲ್ಲ ಏನು ಉಪಯೋಗನೇ ಇಲ್ಲ.
ಸ್ವಲ್ಪ ನೀವು ನಿಮ್ಮ ನೀವು ಥಾಟ್ ಪ್ರೊವೋಕಿಂಗ್ ಮಾಡ್ಕೋಬೇಕು. ಜಾಬ್, ಸ್ವಾವಲಂಬಿತನ ಹೇಗೆ, ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ಬೇರೆ ನಾರಾಯಣಮೂರ್ತಿ ಅಂಥವ್ರ ಹತ್ರ ಹೋಗಿ ಗುತ್ತಿಗೆ ಥರ ದುಡಿಯೋದಲ್ಲ. ಹನ್ನೆರಡನೇ ಶತಮಾನದಲ್ಲಿ, ಹತ್ತನೇ ಶತಮಾನದಲ್ಲಿ ಆ ಥರ ಇತ್ತು ಊಳಿಗ ಮಾನ್ಯ ಪದ್ಧತಿ. ಇವತ್ತು ನೀವು I I ಟಿಯವರು ಅವರು ಇವರು ನಿಮ್ಮ ಗುತ್ತಿಗೆ ತೊಗೊಂಡು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಆರು ಗಂಟೆ ತನಕ ಮಾಡು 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 ಮಾಡು, ಊಟಕ್ಕೆ ಕೊಡಲ್ಲ, ನಿದ್ದೆ ಬಿಡೋದಿಲ್ಲ, ಬರೀ ಅದೇ ಥರ ಅಲ್ಲ. ಚಾಲೆಂಜಬಲ್ ಆಗಿ ಹೊಸ ಹೊಸ ಕೋರ್ಸ್ಗಳನ್ನು ಇವತ್ತು ಎಲ್ಲ ಸಿಗ್ತಾವೆ ಗೂಗಲ್ದಲ್ಲಿ, ಬೇರೆ ಬೇರೆ ಅವನ್ನೆಲ್ಲ ನೀವು ಸ್ಟಡೀಸ್ ಮಾಡಿ ಚಾಲೆಂಜಬಲ್ ಆಗಿ ತೊಗೋಬೇಕು ಲೈಫನ್ನ. ಸ್ಟೂಡೆಂಟ್ಸ್ ಇದ್ದಾಗಲೇ ಅರ್ನಿಂಗ್ ಆಗೋಂಗೆ ನೀವು ಮಾಡ್ಕೋಬೇಕು. ಏನು ನಾವು ಹೇಳಿದ್ದೇನಾದ್ರು ತಪ್ಪಿದರೆ ಹೇಳಿ, ತಿರುಗಿ ಪ್ರಶ್ನೆ ಕೇಳಿ, ಸುಮ್ಮನೆ ಕತ್ತು ಹಾಕ್ಬೇಡ್ರಿ. ಏನೋ ಸ್ವಾಮಿಗಳು ಬಂದು ನಮ್ಮನ್ನೇನೋ ಕೇಳ್ತಾರೆ ಅಂತ ಏನೋ ಹೇಳ್ತಾರೆ, ಏನೋ ಬಂದಾರೆ ಕೈಯಾಗ ಏನೋ ಒಂದು ಮೊಬೈಲ್ಗಳು ಕೇಳಿ. ನಿಮ್ಮಲ್ಲಿ ಎಷ್ಟು ಜನ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀರಾ ಅಥವಾ ಬೇರೆ ಬೇರೆ ಚಾನಲ್ಸ್ ಈ ಥರ ಅರ್ನಿಂಗ್ಸ್ ಬೇರೆ ಬೇರೆ ಎಷ್ಟು ಹುಡ್ಕೊಂಡಿದ್ದೀರಾ? ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಟ್ವಿಟ್ಟರ್ ಇರ್ಬೋದು, ಲಿಂಕ್ಡಿನ್ ಇರ್ಬೋದು, ಇವೆಲ್ಲ ಇವತ್ತು ಅರ್ನಿಂಗ್ಸ್ ಮಾಡೋ ಬೇರೆ ಬೇರೆ ಡಿಫ್ರೆಂಟ್ ಸೋಷಿಯಲ್ ಮೀಡಿಯಾಗಳು. ಅವನ್ನ ಎಷ್ಟು ಜನ ನೀವು ಮಾಡ್ಕೊಂಡು ಅರ್ನಿಂಗ್ಸ್ ಮಾಡೋ ಕಡೆ ಯೋಜನೆ ಹಾಕೊಂಡಿದ್ದೀರಾ? ಬರೀ ಪುಸ್ತಕ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ದುಡ್ಡು ಸಿಗೋದಿಲ್ಲ. ನಿಮ್ಮ ಇಂಜಿನಿಯರ್ಸ್ಗಳು ಬರೀ ನಾನು ಎಷ್ಟೋ ಜನ ಇಪ್ಪತ್ತು ವರ್ಷ ಸರ್ವಿಸ್ ಆಗಿದೆ, ಆರ್ ವಿ ನಿಟ್ಟೆ ಅಲ್ಲಿ ಇಲ್ಲಿ ಎಷ್ಟು ಗಳಿಸ್ತೀರ? ಎಂಬತ್ತು ಸಾವಿರ. ರಾಜೀನಾಮೆ ಕೊಟ್ಟು ಬರ್ರಿ, ಏನಲ್ಲಿ ಗುತ್ತಿಗೆ ಥರ ಊಳಿಗೆ ಮನೆ ಥರ ಆಳ್ಗಳ ಥರ ಹೋಗಲ್ಲಿ ದುಡಿತೀರಿ, ಅವನು ತಗೋತಾನೆ ದುಡ್ಡು ಡೊನೇಷನ್ ಮತ್ತೊಂದು. ಬರ್ರಿ ಹೊರಗೆ, ಸ್ವತಂತ್ರವಾಗಿ ಚಿಂತನೆ ಮಾಡಿ ಗಳಿಸೋದು ಕಲೀರಿ. ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಬರೀ ಲೈಫ್ ಲಾಂಗ್ ಬರೀ ಇದೇನಾ? ಮೊದಲು ಸೇಫ್ ಝೋನಿಂದ ಹೊರಗೆ ಬರ್ರಿ. ನೀವೆಲ್ಲ ಏನು ಮಾಡಿದ್ರಿ ಸೇಫ್ ಝೋನಲ್ಲಿ ಕೂತ್ಕೊಂಡ್ಬಿಡ್ತೀರಿ. ಸೇಫ್ ಝೋನಿಂದ ಬೀದಿಗೆ ಬರ್ರಿ. ಹಣ ಗಳಿಸ್ಬೇಕು ಅಂದರೆ ಬೀದಿಗೆ ಬರ್ಬೇಕು. ನಿಮ್ಮಲ್ಲಿ ಹೊಸ ಚಿಂತನೆಗಳು ಹುಟ್ಟಬೇಕು ಅಂದರೆ ಅವಾಗಲೇ ದುಡ್ಡು ಸಿಗೋದು.
ಓಕೆ, ಇಲ್ಲ ಬಂದಿದ್ರು ಬರ್ತಿದ್ದೆ ನೋಡಿದೆ. ಓಕೆ ಓಕೆ ಓಕೆ. ಖಡ್ಗನ ಅದು, ಹಾಂ, ಅದು ತಾಯ್ತ ಅದು, ಹಾಂ, ಸಣ್ಣ ಮಕ್ಳಿಗೆ ಹಾಕೋದು ನೋಡು, ಅವರೆಲ್ಲ ಹಾಕೋ ನೋಡು, ಹಾಂ, ಆ ಥರ ಹಾಕ್ತೀವಿ.
ಏನು ಒಳಗೆ ಎಷ್ಟು ಲಿಂಗ ಐತೆ ಇಲ್ಲ ಬರೀ ಕಡ್ಗೆ ಹಾಕೊಂಡಿದ್ದೀರಾ?
ಹಾಂ, ಏನು ನಿನ್ನ ಹೆಸರು?
ಇದೆಯಾ?
ವಿಶ್ವನಾಥ್.
ಎಲ್ಲಿ ಪೂಜೆ ಮಾಡ್ತೀರಾ?
ತಗೊಂಡ್ಬರ್ಬೇಕು, ದೀಕ್ಷೆ ಮಾಡಿಸ್ಕೋಬೇಕು.
ಶ್ರದ್ಧೆ ಇದೆಯಾ? ಶಿವ ನಮ್ಗೆ ಏನಾರು ಅನುಗ್ರಹ ಮಾಡ್ತಾನೆ ಅನ್ನೋ ಭಾವನೆಗಳು ನಿಮ್ಮಲ್ಲಿ ಉಂಟಾ?
ಅದು ದೀಕ್ಷೆಗೆ ಮೊದಲು ಹಾಕೋದು,
ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತೀರಾ ಇಲ್ಲ ಏನಾದರೂ ಶಿವನ ಬಗ್ಗೆ ನಿಮ್ಮಲ್ಲಿ ಏನಾದ್ರು ಒಲವು ಉಂಟಾ?
ಅದು ಪೂಜೆ ಮಾಡೋಕ್ಕಾಗಲ್ಲ, ಇಂಗ್ಲೀಷಲ್ಲಿ ಮಾಡೋಕ್ಕಾಗಲ್ಲ.
ಪೂಜೆ ಭಕ್ತಿ ಮಾಡುವಾಗ ವಿಶ್ವಾಸ ಇದೆಯಾ ಶಿವನಲ್ಲಿ, ನಮ್ಗೆ ಅನುಗ್ರಹ ಮಾಡ್ತಾನೆ? ಹಾಂ, ಇದೆಯಾ?
ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ.
ಒಂದು ಸರಿಗೆ ಐವತ್ತು ಜನ ಅಷ್ಟೇ ಕೂತ್ಕೊಳ್ಳೋಕ್ಕೆ ಸಾಧ್ಯ.
ಇಲ್ಲಿ ಎಷ್ಟು ಜನಕ್ಕೆ ಅವಕಾಶ ಇದೆ ಹಾಸ್ಟೆಲಲ್ಲಿ?
ಐವತ್ತು ಜನ ಕೂತ್ ಇಲ್ಲ
ಹಾಸ್ಟೆಲಲ್ಲಿ ಸ್ಟೂಡೆಂಟ್ಸ್ ಎಷ್ಟು ಜನ ಇದೆ? ಅಲ್ಲ, ಒಟ್ಟು ಕೆಪಾಸಿಟಿ
ಇರ್ಬೇಕಲ್ಲ ಪರೀಕ್ಷೆ ಮುಗಿಸ್ಕೊಂಡು eight hundred ಹ್ಞೂ ಒಂದು ಸರಿ ತೌಸಂಡ್ ಟೂ ಹಂಡ್ರೆಡ್ವರೆಗೂ ಇದ್ದರು.
eight hundred capacity ಇದೆ. ನಾವು ಜಯದೇವ ಹಾಸ್ಟೆಲ್ ಓದ್ತಿದ್ದಾಗ ಗಾಂಧಿನಗರದಲ್ಲಿ ಎರಡುನೂರು ಜನ ಇದ್ದರು. ನೂರ ಎಂಬತ್ತೈದು, ನೂರ ತೊಂಬತ್ತು, ಹ್ಞೂ ನೂರ ಅರವತ್ತು ಹೀಗೆ.
ನೂರ ಅರವತ್ತು. ಇಲ್ಲಿ ಇಲ್ಲಿ ಎಲ್ ಶೇಪಲ್ಲಿ ಒಂದು ಬಿಲ್ಡಿಂಗ್ ಇತ್ತು, ಇಪ್ಪತ್ತೊಂದು ರೂಮ್ ಇತ್ತು, ಕಲ್ ಬಿಲ್ಡಿಂಗ್.
ಹಾಂ, ಹೌದು, ಹಾಂ ಹಾಂ ಹೌದು, ನೋಡಿದ್ದೆ, ಕಲ್ ಬಿಲ್ಡಿಂಗ್ ನೋಡಿದ್ದೆ.
ಅದನ್ನೇ ಎಲ್ಲ ಹೊಡ್ಸಕ್ಕೆ ಕಟ್ಟಿದ್ದು ಎಲ್ಲ ಎಲ್ಲ ಪ್ರಿಫೆಕ್ಟರ್ ಸಿಸ್ಟಮ್ ಅವಾಗ.
ಹಾಂ, ಯೂನಿವರ್ಸಿಟಿಗೆ ಬಸ್ಸಲ್ಲಿ ಹೋಗ್ಬೇಕಾರೆ. ಹೌದು
ಹ್ಞೂ ನೀವೇ ಹೋಗಿ ಸಾಮಾನು ತರಬೇಕು, ಹುಡುಗಿ ಮಾಡಿಸ್ಬೇಕು.
ಹೌದು, ಕಾಯಿಪಲ್ಯ ನಾವೇ ತೊಗೊಂಬರ್ತಿದ್ವು.
<laughs> ಹಾಂ,
ಮ್ಯಾನೇಜರ್ಗೆ ಬಿಟ್ಟರೆ ದುಡ್ಡು ಹೊಡಿತಾರೆ ಅಂತೇಳಿ, ಮ್ಯಾನೇಜರ್ ಡ್ಯಾಮೇಜರ್ ಮಾಡ್ತಾರೆ ಅಂತೇಳಿ ಸ್ಟೂಡೆಂಟ್ಸ್ ಹೋಗಿ ಕಾಯಿಪಲ್ಯ ತೊಗೊಂಬರ್ತಿದ್ವು.
ಪ್ರಿಫೆಕ್ಟರ್ ಪ್ರಿಫೆಕ್ಟರ್ ಸಿಸ್ಟಮ್. ಹ್ಞೂ ವರ್ಷ ವರ್ಷಕ್ಕೆ ನಾಲ್ಕು ಸಾವಿರ, ಫೋರ್ ತೌಸಂಡ್ ವರ್ಷಕ್ಕೆ.
ಅವ್ರು ಆಫ್ಟರ್ that pay ಮಾಡ್ಬೇಕಾ? ವರ್ಷಕ್ಕೆ ನಾಲ್ಕು ಸಾವಿರ.
ಹ್ಞೂ
ಅವಾಗ ಏನು ಮಾಡ್ತಿದ್ರು, ಹುಡುಗರಿಗೆ ಹಣ ಇಲ್ಲದೆ ಹೋದರೆ ಸೈನ್ ಮಾಡಿ ಕೊಡಬೇಕು, ಜಾಬಿಗೆ ಸೇರ್ಕೊಂಡ್ಮೇಲೆ ಪೇ ಮಾಡಬೇಕು.
ಹ್ಞೂ
ಆ ಸಿಸ್ಟಮ್ ಇಟ್ಟಿದ್ರು ಅವರು. ಮೆರಿಟು ಇತ್ಯಾದಿ ಏನಾದರೂ ನೋಡ್ತೀರಾ?
ಹ್ಞೂ
ಯಾರಿಗೆ ಬೇಕಾದ್ರೂ ಕೊಡ್ತೀರಾ ಅಥವಾ ಮೆರಿಟ್ ಅಷ್ಟೇ ಏನಾದ್ರು ನೋಡಿದ್ದೀರಾ ಸ್ಟೂಡೆಂಟ್ಸ್ಗೆ?
Medical test ಇಲ್ಲ, merit ಏನಿಲ್ಲ, ಸ್ವಲ್ಪ ಈಗ ಕಷ್ಟ.
Merit merit merit
ಮೆರಿಟು ಇನ್ಕಮ್ಮು ನೋಡ್ತಾ ಹೋದರೆ ಕಷ್ಟ.
ಹಾಂ
ಕೆಲವ್ರು ಏನು ಮಾಡ್ತಾರೆ, ನಮ್ಮ ಚೆನ್ನಾಗಿ ಆದಾಯ ಇರೋರು ಪೇಮೆಂಟ್ ಹಾಸ್ಟ್ಲಿಗೆ ಸೇರಿಸೋ ಶಕ್ತಿ ಇದ್ರೂ ಕೂಡ ಇಲ್ಲಿದ್ದರೆ ಸ್ವಲ್ಪ ಚೆನ್ನಾಗಿ ಓದ್ತಾರೆ ಅಂತ ಹೇಳಿ ಇಲ್ಲಿ ತಂದು ಹಾಕ್ತಾರೆ.
ಹ್ಞೂ ಹ್ಞೂ ತುಂಬ ಡಿಸಿಪ್ಲಿನ್ ಇದೆ ಬಿಡಿ, ತುಂಬ ಶಾಂತ ವಾತಾವರಣ ಇದೆ. ಎಲ್ಲೂ ಈ ಥರ ಶಾಂತ ವಾತಾವರಣ ಸಿಗೋದಿಲ್ಲ.
ಇವತ್ತು ರಜೆ ಇದೆಯಲ್ಲ, ಎಲ್ಲ ಕೂತ್ಕೊಂಡು ಓದ್ತಾ ಇದ್ದೆ.
ಹಾಂ, ಸಬ್ಜೆಕ್ಟು ಇಂಜಿನಿಯರಿಂಗಲ್ಲಿ
Sir, industrial engineering and management.
After ಎಷ್ಟು, ನಾಲ್ಕು ವರ್ಷನ, ಎಷ್ಟು ವರ್ಷ, ಐದು ವರ್ಷನ?
ಸರ್, ಇದು ಮೂರು ವರ್ಷ ಸರ್. ನಂದು ಡಿಪ್ಲೊಮಾ ಆದಮೇಲೆ ನನಗೆ ಮೂರು ವರ್ಷ ಇರುತ್ತೆ sir engineering.
ಹಾಂ,
P U C ಮೇಲೆ ಬಂದರೆ ನಾಲ್ಕು ವರ್ಷ ಇರುತ್ತೆ ಸರ್.
ಈಗ ಆಫ್ಟರ್ ಇಂಜಿನಿಯರಿಂಗ್ ಜಾಬ್ ಆಪರ್ಚುನಿಟೀಸ್?
ಇರುತ್ತೆ ಸರ್, ಕಾಲೇಜಲ್ಲಿ ಒಂದೊಂದು ಕಡೆ ಕೊಡ್ತಾರೆ, ಇಲ್ಲಾಂದರೆ ಹೊರಗಡೆ ನೋಡಿ
ಹಾಂ, ಏನು ಸ್ಯಾಲ್ರಿ ಸಿಗ್ಬೋದು?
ಸರ್. ಅದು ಡಿಪೆಂಡ್ಸ್ ಆನ್ ಸ್ಕಿಲ್ ಮೇಲೆ ಸರ್.
ಸುಮ್ಮನೆ ಏನು ಸ್ಕಿಲ್ ನಿಮ್ಮಲ್ಲಿ ಉಂಟು?
Sir, four to six L P average ಸರ್.
Skill ಏನಿದೆ ನಿಮ್ಮಲ್ಲಿ ವಿಶೇಷವಾಗಿ?
ಅಂದರೆ ಸಿಮ್ಯುಲೇಷನ್ ಮಾಡ್ತೀವಿ ಸರ್.
ಏನಂಗಂದರೆ
ಸಿಮ್ಯುಲೇಷನ್ ಅಂದರೆ ಇವಾಗ ಪ್ರೊಸೆಸ್ ಇರುತ್ತಲ್ಲ ಸರ್, ಆಟೋಮೇಷನಲ್ಲಿ ಇವಾಗ ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಪ್ರೊಡಕ್ಷನ್ ರನ್ ಆಗಿರುತ್ತಲ್ಲ, ಸೊ ಅದನ್ನೆಲ್ಲ ಸಿಮ್ಯುಲೇಷನ್ ಮಾಡ್ತೀವಿ ಸರ್.
ಏನು? ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು Vishwaradhya sir.
Vishwaradhya. ಯಾವ್ಯಾರು, ಯಾವ college?
Third year sir, B M S college sir, Basavanagudi.
B M S college. ನಿಮ್ಮ ಹೆಸರು
Vishal Kumar ಅಂತ.
ಇನ್ನೊಮ್ಮೆ ಹೇಳಿ.
ವಿಶಾಲ್ ಕುಮಾರ್.
ಏನು ನೀವೇನು ಸ್ಟಡಿ ಮಾಡ್ತೀರಾ?
ನಾವು M B A first year.
M B A first year.
ಹೌದು.
ಇದು ಟೂ ಇಯರ್ಸ್ ಕೋರ್ಸಾ?
ಇಲ್ಲ ಇಲ್ಲ, ಮ್ಯಾನೇಜ್ಮೆಂಟ್ ಕೋರ್ಸು.
ಅಲ್ಲ, M B A two years ಕೋರ್ಸಾ?
ಹ್ಞೂ, two years course.
After M B A ಏನು
After M B A job.
ಏನು ಸಿಗ್ಬೋದು ಸ್ಯಾಲ್ರಿ?
ಸ್ಯಾಲ್ರಿ ಡಿಪೆಂಡ್ ನಮ್ಮ ಮೇಲೆ ಆಗುತ್ತೆ, ಸಿ ನಮ್ಮ ಸ್ಕಿಲ್ಸ್ ಮೇಲೆ.
ಏನು ಸ್ಕಿಲ್ಸ್ ಇದೆ ನಿಮ್ಮಲ್ಲಿ?
ಸ್ಕಿಲ್ಸ್ ನಮ್ಮ ಹತ್ರ ಟ್ಯಾಲಿ ಬೇಕು, ಎಸ್ ಕ್ಯೂ ಎಲ್ ಬೇಕು, communication skill main main important.
ಹಾಂ ಹಾಂ ಹಾಂ
ಮತ್ತು ಬೇರೆ ಬರುತ್ತೆ.
ಇಷ್ಟೆಲ್ಲ ಪಡ್ಕೊಂಡ್ಮೇಲೆ ಏನು ಸ್ಯಾಲ್ರಿ ಸಿಗ್ಬೋದು?
ಸ್ಯಾಲ್ರಿನೂ ಸಿಗುತ್ತೆ. ಸ್ಟಾರ್ಟಿಂಗ್ ಫ್ರೆಷರ್ಸ್ಗೆ ಫೋರ್ ಟು ಸಿಕ್ಸ್ ಲ್ಯಾಕು ಸ್ಟಾರ್ಟಿಂಗಿಂದ, ಆಮೇಲೆ ಎಕ್ಸ್ಪೀರಿಯನ್ಸ್ ಆದಮೇಲೆ ಜಾಸ್ತಿ ಆಗುತ್ತೆ.
ಈಗ ನಿಮಗೆ ಇದು ಇದು ಪಾಸ್ ಆದರೆ ಆ ನಾಲ್ಕು ಲಕ್ಷ ಸ್ಯಾಲ್ರಿ ಸಿಗುತ್ತಾ?
ಹ್ಞೂ, ಸಿಗುತ್ತೆ. ನಮ್ಮ ಹತ್ರ ಸ್ಕಿಲ್ಸ್ ಇದ್ದರೆ ಸಿಗುತ್ತೆ. ಆ ಥರ ನಾಲೆಜ್ ಇದ್ದರೆ ಸಿಗುತ್ತೆ.
ಎಲ್ಲಿ ಎಲ್ಲಿದೆ ಆಪರ್ಚುನಿಟೀಸ್ ಎಲ್ಲಿದೆ?
ಆಪರ್ಚುನಿಟೀಸು ಈ ಕಂಪ್ ದೊಡ್ಡ ದೊಡ್ಡ ಕಂಪ್ನೀಸಲ್ಲಿ,
ಯಾವುದು
I T ಕಂಪ್ I T companies management.
ಯಾವುದು ನೇಮ್ಲಿ?
ನೇಮ್ಲಿ ಈ ಥರ ಇನ್ಫೋಸಿಸು, ಟಿ ಸಿ ಎಸ್ಸು.
ನಿಮ್ಗೆ ಫೋರ್ ಲ್ಯಾಕ್ಸ್ ಸ್ಯಾಲ್ರಿ ಕೊಡ್ತಾರಾ?
ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ಸ್ಕಿಲ್ಸ್ ಮೇಲೆ, ನಮ್ಮ ನಾಲೆಜ್ ಮೇಲೆ ಡಿಪೆಂಡ್ ಆಗುತ್ತೆ.
ನನಗೆ ನೀವು ಏನು ಸ್ಟಡಿ ಮಾಡ್ತೀರಾ?
M B A sir, first year.
ಯಾವ್ಯಾರು? ಏನು ನಿಮ್ಮದೇನು ಸ್ಪೆಷಲೈಸೇಷನ್?
First year sir. ಅದೇ ಅಲ್ಲಿ taxation on the basis of communication skills ಒಂದು, ಆಮ್ಯಾಕೆ ನಮ್ಮ ಕಮ್ಯುನಿಕೇಷನ್ ಸ್ಕಿಲ್ಲು, ಟ್ಯಾಕ್ಸೇಷನ್ನು, ಆಮ್ಯಾಕೆ ಏನು ಹಾರ್ಡ್ ಹಾರ್ಡ್ ಸ್ಕಿಲ್ಸ್ ಅಂತ ಏನು ಕರಿತೀವಿ, ಸಾಫ್ಟ್ ಕೋರ್ಸಸ್ ಅಂತ ಇರ್ತವೆ, ಪ್ರೊಫೆಷ್ನಲ್ ಕೋರ್ಸಸ್ ಸರ್ಟಿಫಿಕೇಷನ್ಸ್ ಇರ್ತವೆ.
ಹ್ಞೂ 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 ಹ್ಞೂ
ಅವನ್ನೆಲ್ಲ ಮಾಡಿದ ಮೇಲೆ ಡಿಪೆಂಡ್ ಆದಮೇಲೆ ಟೂ ಇಯರ್ಸ್ ಆದಮೇಲೆ ಆನ್ ಆನ್ ಕ್ಯಾಂಪಸ್ ಪ್ಲೇಸ್ಮೆಂಟ್ ಆಗ್ಬೋದು, ಇಲ್ಲ ಆಫ್ ಕ್ಯಾಂಪ್.
ಏನು ಸ್ಯಾಲ್ರಿ ಸಿಗ್ಬೋದು?
ಸರ್, ಈಗ ಆವ್ರೇಜ್ ಎಲ್ಲ ಕಾಲೇಜ್ಗಳಿಗೂ ಆನ್ ಕ್ಯಾಂಪಸ್ ಅಂದರೆ ಸಿಕ್ಸ್ ಲ್ಯಾಕ್ ಪರ್ ಇಯರ್ ಅಂದರೆ ಸಿಕ್ಸ್ ಲ್ಯಾಕ್ per annum per annum sir.
ನೀವೆಲ್ಲ ಹೇಳ್ತಾ ಇರೋದು ಪರ್ ಇಯರ್ದು ಹೇಳ್ತಾ ಇದ್ದೀರಿ.
ಹಾಂ, that ಮೀನ್ ಅಂದರೆ ಆವ್ರೇಜ್ ಸರ್, ಆವ್ರೇಜ್ ಅದು highest twelve to thirteen lakhs ಆಗಿದ್ದಾವೆ.
ಹಾಂ, ಸೊ ಪರ್ ಆನಮ್ದು ಹೇಳ್ತಾ ಇದ್ದೀರಿ. ಹಾಂ ಹಾಂ,
ಒಂದೊಂದು ಕಾಲೇಜಲ್ಲಿ ತರ್ಟಿ ಲ್ಯಾಕ್ಸ್ ತನಕನೂ ಆಗಿದ್ದಾವೆ ಪ್ಯಾಕೇಜ್.
ಅಂದರೆ ತಿಂಗಳ ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಅಥವಾ ಐವತ್ತು ಸಾವಿರ.
ಇಲ್ಲ ಸರ್, ಅಂದರೆ ಸಿಕ್ಸ್ಟೀನ್ ಲ್ಯಾಕ್ ಅಂದರೆ ಅಲ್ಲಿಗೆ seventy seventy thousand per month ಬರುತ್ತೆ ಸರ್.
ಹ್ಞೂ ಹ್ಞೂ ನೀವು ಏನು ಓದ್ತಾ ಇದ್ದೀರಿ?
ಬಿ ಕಾಮ್ ಜೊತೆಗೆ ಸಿ ಎ ಮಾಡ್ತಿದ್ದೆ.
ಸಿ ಎ ಮಾಡ್ಬೇಕಂತ. ಈಗ ಬಿ ಕಾಮ್ ಯಾವ year?
B com first year.
ಹ್ಞೂ ಹ್ಞೂ ಈಗ ಎ ಐ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
ಹಾಂ ಹಾಂ
ಅದು ಬಂದಮೇಲೆ ಚಾರ್ಟರ್ಡ್ ಅಕೌಂಟೆಂಟ್ಸ್ಗೆ ಫ್ಯೂಚರೇ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಏನು ಹೇಳ್ತೀರಾ?
ಎ I ಯಾವತ್ತೂ ಚಾರ್ಟರ್ಡ್ ಅಕೌಂಟ್ನ ರೀಪ್ಲೇಸ್ ಮಾಡೋಕ್ಕಾಗಲ್ಲ.
ಹಾಂ
ಒಂದೊಂದು ಕಂಪ್ನಿಗೂ ಅದೇ ಆದಂಥ ಜನರಲ್ ಎಂಟ್ರೀಸ್, ಅದೇ ಆದಂಥ ಟ್ರಾನ್ಸಾಕ್ಷನ್ಸ್ ಇರುತ್ತೆ.
ಹಾಂ
ಎ I ಬಂದು ಒಂದೊಂದು ಕಂಪ್ನಿಗೂ ಅದೇ ಆದಂಥ ಜನರಲ್ ಎಂಟ್ರೀಸ್ ಕ್ರಿಯೇಟ್ ಮಾಡೋ ತಾಕತ್ತಿಲ್ಲ ಅದಕ್ಕೆ.
ಹಾಂ
ಅದರಿಂದ ಎ I ಯಾವತ್ತೂ ಚಾರ್ಟರ್ಡ್ ಅಕೌಂಟ್ಸ್
ಈಗ ಇಲ್ಲೇ ಇರ್ಬೋದು, ಮುಂದೆ ಇನ್ನಷ್ಟು ಅದನ್ನು ಮಾಡ್ಬೋದು.
ಅದು
ಈಗೇನು ಸ್ವರೂಪ ಆರ್ಟಿಫಿಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಈಗ ಫಸ್ಟ್ ಬಂದಿದೆ, ಮುಂದೆ ಅದು ಇನ್ನೂ ಅದನ್ನು ಡೆವಲಪ್ಮೆಂಟ್ ಮಾಡ್ಬೋದು.
ಅದು ಬಂದ್ಬಿಟ್ಟು ನಾವು ಕೊಟ್ಟಿರೋ ಡೇಟಾ ಮೇಲೆ ವರ್ಕ್ ಮಾಡುತ್ತೆ, ಇಲ್ಲ ಅದು ಇಲ್ಲ ಅದು ಥಿಂಕ್ ಕೆಪಾಸಿಟಿ ಮೇಲೆ ವರ್ಕ್ ಆಗುತ್ತೆ.
ಈಗ ಚ all over India chartered accountants ಒಂದು ಮೀಟಿಂಗ್ ಚೇರ್ಮನ್ನು ಇಂಟರ್ವ್ಯೂ ಕೊಟ್ಟರು ಅವರು ಒನ್ ಅವರು ಜಿ ಟಿ ವಿನಲ್ಲಿ ಮತ್ತು ಬೇರೆ ಬೇರೆ ಟಿ ವಿನಲ್ಲಿ ಬಂತು. ಅವ್ರಿಗೆ ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಚಾಲೆಂಜು ಮತ್ತು ನಿಮ್ಮ ಅವಕಾಶಗಳೆಲ್ಲ ಕಿತ್ಕೊಂಡ್ಬಿಡುತ್ತೆ ಅಂತ ಕೇಳಿದ್ರು. ಇಲ್ಲ, ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಳ್ಳದೆ ಹೋದರೆ ನಾವು ಔಟ್ಡೇಟೆಡ್ ಆಗ್ತೀವಿ. ನಮ್ಮ ರಿಸೋರ್ಸಸ್ಗಳು ಏನಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವು ಪಡ್ಕೊಳ್ಳದೆ ಹೋಗ್ಬಿಟ್ರೆ ನಾವು ಔಟ್ಡೇಟೆಡ್ ಆಗಿಬಿಡ್ತೀವಿ.
ಹಾಂ, ಔಟೇ
ಅದು ಕೊಡೋ ರಿಸೋರ್ಸು ಡೇಟಾಗಳು ನಾವು ಪಡ್ಕೊಂಡ್ರೆ ನಾವು ಇನ್ನಷ್ಟು ಸ್ವಲ್ಪ ಡೈನಮಿಕ್ ಆಗ್ತೀವಿ ಅಂತ ಮಾತಾಡ್ತಾಯಿದ್ರು ಚೇರ್ಮನ್ನು ಮೆಂಬರ್ಸು ಎಲ್ಲ.
ಹಾಂ, ಕಂಪನಿನಲ್ಲಿ ನಾವು ಆಪ್ಟಿಮಮ್ ಆಗಿ ಯೂಟಿಲೈಸ್ ಮಾಡಬೇಕು ಅಂದರೆ ಎ ಐ ಉಪಯೋಗಿಸ್ಬೇಕು.
ಈಗ ನೀವೇನು ಹೇಳ್ತೀರಿ?
ಅದೇ ನೀವು ಹೇಳ್ತಿರೋದು ಎ ಐ ಚಾರ್ಟರ್ಡ್ ಅಕೌಂಟ್ನ ರೀಪ್ಲೇಸ್ ಮಾಡುತ್ತಾ ಇಲ್ಲ ಅಂತ ಕೇಳ್ತಿದ್ದೀರಾ, ಬಟ್ ಅದಂತೂ ಆಗಲ್ಲ.
ಹೌದು. ಹ್ಞೂ
ಆದರೆ ನಾವು ಎ ಐನ ಉಪಯೋಗಿಸ್ಕೊಳ್ದೆ ಔಟೆಡ್ ಆಗಲ್ಲ ಅಂತೂ ನಿಜ.
ಈಗ ಜನರಲಿ ನೀವೇನು ಮಾಡ್ತೀರಿ, ಒಂದು ಬಿಲ್ಡಿಂಗು ಎಸ್ಟಾಬ್ಲಿಷ್ಮೆಂಟು, ನೀವು ಅಕೌಂಟು, ಒಂದು ಬ್ಯಾಂಕ್ದು ಅವು ಇವು ಇವು ಕೊಡ್ತೀರಿ, ಇದನ್ನು ಎ ಎ ಮಾಡಿಬಿಡ್ತದೆ.
ಯಾಕಂದರೆ ಹಾಂ, ಅದೇ ಮಾಡುತ್ತೆ, ಸಾಫ್ಟ್ವೇರ್ ಮಾಡಿಕೊಡುತ್ತೆ ನಮಗೇನೆ.
ಅಲ್ಲ, ಅದು ಮಾಡಿ ನೀವಿನ್ನೇನು ಮಾ ಅಲ್ಲಲ್ಲ ನೀವಿನ್ನೇನು ಮಾಡಬಲ್ರಿ?
ಆದರೆ ಅದನ್ನು ಆಡಿಟ್ ಮಾಡೋಕ್ಕೆ ನಾವು ಬೇಕು.
ಈಗ ಜಾ ಸಾಮಾನ್ಯವಾಗಿ ಒಂದು ಹಾಸ್ಟ್ಲು, ಒಂದು ವ್ಯಾಪಾರಿ ಮಳಿಗೆ, ಮತ್ತೊಂದು ಸ್ಯಾಲ್ರಿ ಅವು ಇವು ಕೊಟ್ಬಿಟ್ರೆ ಅದೆಲ್ಲ ಅದೇ ಮಾಡಿಬಿಡುತ್ತೆ, ನಿಮ್ಮ ಹತ್ರ ಬರೋದೇ ಇಲ್ಲ, ಕ್ಲೈಂಟ್ಸೇ ಬರಲ್ಲ.
ಇವಾಗ ನೀವು ಇವಾಗ ನೀವು ಹೇಳ್ತಿರೋ ಪ್ರಕಾರ ಹೋದರೆ ಇವಾಗ ಬಿಲ್ಡಿಂಗ್ ಕಟ್ಟೋದು ಅದೆಲ್ಲ ಕಾಮನ್ ಕೆಲಸಗಳಾಗೋಯ್ತು.
ಹ್ಞೂ
ಇವಾಗ ಕಂಪ್ನಿಗಳ ಥರ ಝೊಮ್ಯಾಟೊ, ಊಬರು, ಲೋಕೇಶ್ ಅಂತ, First year.
ಹ್ಞೂ ನಿಮ್ಮ ಹೆಸರೇನು? ಯಾವ್ಯಾವರಿಗೆ B com? Very good. ಆತ್ಮಾವಲೋಕನ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ಹೆಸರೇನು ರೀ?
Bharat, B S C second year.
ಏನು ಓದ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ? Next after B S C M S C ಮಾಡ್ತೀರಾ, ಏನಾರು ರಿಸರ್ಚ್ ಮಾಡ್ತೀರಾ, ಸೈಂಟಿಸ್ಟ್ ಆಗ್ತೀರಾ?
Competitive competitive
competitive ಅಂದರೆ I S K S ಮಾಡ್ತೀರಾ?
ಹಾಂ.
Very good. ಏನು ಮಾಡ್ಬೇಕಂತಿದ್ದೀರಾ I A S ಅಲ್ಲಿ?
K P S ಮಾಡಿ.
K P S C ಮಾಡ್ಬೇಕಂತೀರಿ.
K P S.
ಹಾಂ, I A S K S ಅಲ್ಲ ಯಾಕೆ?
ಇಲ್ಲ. ನಮ್ಮ
Competitive exam I A S K S ಯಾಕೆ ತಗೊಳ್ಳಲ್ಲ? ಗುರಿ ದೊಡ್ಡದಾಗಿ ಇಟ್ಕೊಳ್ರಿ. ನಿಮ್ಮ ಹೆಸ್ರೇನು?
ಭರತ್.
ಯಾವ ಇಯರು?
ಈ sir second year.
ಸರಿ, ಯಾವ ಕಾಲೇಜು?
Government first grade, Bijapur.
ನಿಮ್ಮೂರು? Bijapur. ಎಲ್ಲಿ ಬಿಜಾಪುರದಲ್ಲಿ?
ವಿಜಯಪುರ ಹತ್ರ ಒಂದು ಹಳ್ಳಿ ಬರುತ್ತೆ, ಕನ್ನಂಬಾಡಿ.
ನಾವು ಬಿಜಾಪುರದಲ್ಲಿ ಯೋಗ ಸೆಂಟ್ರ್ ಇದೆ, ಕನ್ನಂಬಾಡಿ ಗೊತ್ತು ನನಗೆ. ನಮ್ಮಲ್ಲಿ ಯೋಗ ಸೆಂಟ್ರ್ ಇದೆ ಟ್ವೆಂಟಿ ಇಯರ್ಸಿಂದ, ಬಾಗಲಕೋಟೆ ರೋಡ್ ರೈಲ್ವೆ ಗೇಟ್ ಹತ್ರ.